ಈ ತರ ಪ್ರಚಾರ ಆಗ್ತಾ ಇದೆ.
ಸ್ಟಾರ್ ಆಟದಲ್ಲ ಯಾರೂ ಕೊಲೆ ಮಾಡಬಾರ್ದು. ಬಟ್ ಬಹುಶಃ ನನ್ನ ಅಭಿಪ್ರಾಯ ಮೇಡಮ್, ಸಾಮಾಜಿಕ ಪ್ರಜ್ಞೆಯಿಂದ ಅವ್ರು ಕೊಲೆ ಮಾಡಿರ್ಲಾರು. ಬಟ್ ಇದ್ರ ಒಳಗಡೆ ಏನ್ ನಡೀತಿದೆ ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಮೇಡಮ್. ಗೊತ್ತಿಲ್ಲದೆ ನಾನು ಏನೋ ಹೇಳೋಕ್ ಹೋಗಿ ಅದು ಅಭಾಸ ಆಗ್ಬಾರ್ದು ಅಂತ ನನ್ನ ಪ್ರಾರ್ಥನೆ. ಕಾನೂನು ತನಿಖೆ ನಡೀತಾ ಇದೆ, ಅದೆಲ್ಲ ಆದ್ಮೇಲೆ ನಾವೆಲ್ಲರೂ ಸೇರಿ ಮಾತಾಡ್ಲಿಕ್ಕೆ ಸಾಧ್ಯತೆ ಅಂತ ಅನ್ಸುತ್ತೆ.
ಈಗ ರೌಡಿ ಶೀಟರ್ ಓಪನ್ ಮಾಡಬೇಕು ದರ್ಶನ್ ಹೆಸರಲ್ಲಿ ಅನ್ನೋ ಕೂಗು ಕೇಳಿ ಬರ್ತಾ ಇದೆ.
ಅಂದ್ರೆ ನಾವು ಅಭಿಪ್ರಾಯಗಳಿಗೆ ಎಲ್ಲರಿಗೂ ಮನ್ನಣೆ ಇದೆ ಮೇಡಮ್. ಯಾರ್ಯಾರು ಏನೇನು ಅಭಿಪ್ರಾಯ ಸಲ್ಲಿಸ್ಬೋದು ಎಲ್ಲ ಸಲ್ಲಿಸ್ಬೋದು.
ಕಾನೂನು
ಕಾನೂನು ಚೌಕಟ್ಟಲ್ಲಿ ಏನ್ ನಡೆಯುತ್ತೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ತನಿಖೆ ಮತ್ತು ಆಧಾರಗಳಿಂದ ಏನು ನಿರ್ಧಾರ ತಗೊಳಕ್ಕಾಗಲ್ಲ. ಆಧಾರಗಳು ಒದಗಿಸಿದ ಮೇಲೆ ಬಹುಶಃ ನಮಗೂ ಎಲ್ಲರೂ ಕಾನೂನು ಪ್ರಜ್ಞೆ ಇರೋದ್ರಿಂದ ಹೇಳ್ತಿದ್ದೆ ಮೇಡಮ್. ನಾನು ತುಂಬಾ ರೈತರ ಹೋರಾಟ ಮಾಡಕ್ ಹೋಗಿ ಇನ್ನೊಂದು ಏನೋ ಹೋರಾಟ ಮಾಡಿ ನನ್ನ ಮೈ ಮೇಲೆ ಕೆಸರು ಹಚ್ಕೊಂಡಿದ್ದೆ, ನಂಗೆ ಗೊತ್ತಿದೆ. ನಾವು ಮಾಡಿದ್ರೆ ತಪ್ಪು ನಮ್ಮ ಮೇಲೆ ಬರೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಹಂಗಾಗಿ ಏನ್ ಕಾನೂನಲ್ಲಿ ಏನು ದಾಖಲೆ, ನಾವು ಎವಿಡೆನ್ಸ್ ಎಲ್ಲ ಆದ್ಮೇಲೆ ತಪ್ಪು ಯಾರ್ದು ಅಂತ ಗೊತ್ತಾದ್ರೆ ಅವಾಗ ನಾವು ಮಾತಾಡ್ಲಿಕ್ಕೆ ಹೆಚ್ಚಿರ್ತದೆ. ಇದು ತುಂಬಾ ಸೂಕ್ಷ್ಮ ವಿಚಾರ ಆದ್ರಿಂದ ಸುಮ್ಮನೆ ನಾವೇನೋ ಮೈಕ್ ಇದೆ, ಕ್ಯಾಮ್ರಾ ಇದೆ ಅಥವಾ ಮೀಡಿಯಾ ಇದೆ ಅಂತ ಬಡಬಡಿಸಿ ಅದನ್ನ ತಪ್ಪು ದಾರಿ ತಗೊಂಡೋಗೋ ಬದಲು ಸ್ವಲ್ಪ ತಾಳ್ಮೆಯಿಂದ ಕಾದು, ಯಾರೇ ತಪ್ಪು ಮಾಡಿದ್ರು ಸರ್, ನಾವೇ ತಪ್ಪು ಮಾಡಿದ್ರು ಅಥವಾ ಒಂದ್ ವೇಳೆ ದರ್ಶನ್ ಅವರು ತಪ್ಪು ಮಾಡಿದ್ರೆ ಚಿತ್ರರಂಗದ ಹಿರಿಯರಿದ್ದಾರೆ, ಅವ್ರಿಗೆ ತಿದ್ದಿ ಬುದ್ಧಿ ಹೇಳ್ತಾರೆ, ಅಥವಾ ಅವ್ರಿಗೆ ಗೊತ್ತಿಲ್ಲದೆ ಆಕಸ್ಮಿಕವಾಗಿದ್ರೆ ಅಂತ ತಿದ್ಕೊಳ್ತಾ ಅಂತ ಬುದ್ಧಿ ಅವ್ರಿಗೂ ಇದೆ ಅಂತ ಅನ್ಕೊಳ್ತೀನಿ ಸರ್. ಬಹುಶಃ ನಾವೆಲ್ಲರೂ ಸೇರಿ ಇದನ್ನ ಸರಿ ಮಾಡೋಣ, ಇದನ್ನೇ ರಬ್ ಮಾಡಿ ಹೇಳ್ಕೊಂಡು ಹೋಗೋ ಬದಲು ನಾವೆಲ್ಲರೂ ಸೇರಿ ತಪ್ಪಾಗಿರೋದನ್ನ ಸರಿ ಮಾಡಿ ಮುಂದಕ್ಕೆ ಹೋಗೋಣ ಅಂತ ನನ್ನ ಆಶಯ. ಆಕ್ಚುಲಿ ನಾನು ನಿಜವಾಗ್ಲೂ ಸತ್ಯ ಹೇಳ್ತೇನೆ, 3 ದಿವಸದಿಂದ ಔಟ್ ಆಫ್ ಸ್ಟೇಷನ್ ಇದೆ, ಅಂದ್ರೆ ನಾನು ನಾಟ್ ರೀಚಬಲ್ ಏರಿಯಾದಲ್ಲಿದ್ದೆ. ಅಸ್ಪಷ್ಟವಾಗಿತ್ತು ವಿಷಯ, ಸ್ವಲ್ಪ ಸ್ವಲ್ಪ ಗೊತ್ತೇ ಇಲ್ಲ ಅಂತ ಹೇಳಿದ್ರೆ ಸುಳ್ಳಾಗುತ್ತೆ, ಅಸ್ಪಷ್ಟವಾಗಿತ್ತು. ಬಟ್ ನನಗನ್ಸುತ್ತೆ ಸರ್, ಅವರು ಸಾಮಾಜಿಕ ಪ್ರಜ್ಞೆ ಇರೋರು, ದೊಡ್ಡ ಹೀರೋ, ಇದ್ರೊಳಗಡೆ ಏನ್ ಘಟನೆ ನಡೀತದೆ ಗೊತ್ತಿಲ್ಲ. ಈಗ ಅವ್ರು ಕಾನೂನು ಹೋರಾಟ ಪ್ರಾರಂಭ ಮಾಡಿದ್ದಾರೆ, ಕಾನೂನು ಹೋರಾಟ ಆದ್ಮೇಲೆ ಏನು ವಿಷಯ ಅಂತ ಗೊತ್ತಾಗುತ್ತೆ. ಆಮೇಲೆ ಕೆಟ್ಟದನ್ನು ನಾವು ಸಪೋರ್ಟ್ ಮಾಡೋದಿಲ್ಲ, ಒಳ್ಳೇದನ್ನು ಕೂಡ ಬೆಂಬಲಿಸ್ತೀವಿ. ಹಾಗೆ ಮುಂದೆ ಏನಾಗುತ್ತೆ ಕಾದ್ ನೋಡೋಣ ಸರ್. ಹಾಗಾಗಿ ನಮಗೇನು ಗೊತ್ತಿಲ್ಲದೆ ಅರ್ಧಂಬರ್ಧ ವಿಷಯ ಮಾತಾಡಿ ಅದನ್ನ ಇನ್ನೊಂದೇನೋ ಏನೋ ಬೇಡದಿರೋದನ್ನ ಕ್ರಿಯೇಟ್ ಮಾಡ್ಕೊಳ್ಳೋ ಬದಲು ವಿಷಯ ಗೊತ್ತಾದ್ಮೇಲೆ ನಾವು ಎಲ್ಲ ನಿಮ್ಮ ಮುಂದೆನೇ ಇರ್ತೀವಿ, ಅದನ್ನ ಮುಂದೆ ತಿಳಿಪಡಿಸ್ತೀವಿ ಅಂತ.
ಸರ್, ಇನ್ ಕೇಸ್ ಒಂದು ಕೊಲೆ ಆಯ್ತು ಅಂತ ಸಾಬೀತಾದ್ರೆ ಚಿತ್ರರಂಗ ನಿಮ್ಮ ಪ್ರಕಾರ, ನೀವೊಬ್ರು ನಟರು ಸರ್, ಯಾವ ತರ ಕ್ರಮ ಕೈಗೊಳ್ಳಬೇಕು ಅಂತ?
ಅದು ಏನಂದ್ರೆ ಮೇಡಮ್, ಯಾಕಂದ್ರೆ ನಾವು ಚಿತ್ರರಂಗದಲ್ಲಿ ಇದ್ದೀವಿ, ಆದ್ರೆ ತೀರ್ಮಾನ ತೆಗೆದುಕೊಳ್ಳೋದು ಒಂದು ಮೇಲ್ವರ್ಗ ಅಂತಿದೆ, ನಿಮ್ಗೆ ಗೊತ್ತಿದೆ.
ತಗೊಳ್ಳಿ ತಗೊಳ್ಳಿ, ಆಯ್ತು, ತಕೊಳ್ಳಿ ಅಣ್ಣ, ಆಯ್ತು, ತಕೊಳ್ಳಿ ಅಣ್ಣ, ಆಯ್ತು.
ನಾವು ಅವ್ರ ಜೊತೆ ಇದೀವಿ, ಇಲ್ಲ ಅಂತಲ್ಲ. ಆದ್ರೆ ಎಲ್ಲಾ ತೀರ್ಮಾನಗಳು ಅಲ್ಲಿದ್ದು ಅವ್ರು ತಗೊಳ್ಳೋದ್ರಿಂದ ನನ್ನ ತೀರ್ಮಾನವನ್ನ ಬಹುಶಃ ಯಾರು ಗೌರವಿಸಲ್ಲ ಅಂತ ಅನ್ಕೊಳ್ತೀನಿ.
ನಾನೆಲ್ಲಿ ವಾದ ಮಾಡ್ದೆ ನಿಮ್ಗೆ?
ಅವರೆಲ್ಲ ಕೂತು ನಿರ್ಧಾರ ಮಾಡ್ತಾರೆ. ಬಹುಶಃ ಅದು ಆಗದೆ ಇರ್ಲಿ ಅಂತ ಭಾವಿಸ್ತೀನಿ ಮೇಡಮ್. ಅವ್ರ ಕೈಯಿಂದ ಆ ಥರದ ಕೆಲಸಗಳಾಗದೇ ಇರ್ಲಿ. ಕನ್ನಡಕ್ಕೆ ಈಗಾಗಲೇ ಪುನೀತ್ ರಾಜ್ಕುಮಾರ್ ಅಂತ ದೊಡ್ಡ ನಟನ ತಗೊಂಡಿದ್ವಿ, ಇವ್ರನ್ನೂ ನಾವು ಕಳ್ಕೊಳ್ಳೋದು ಬೇಡ. ಕೆಟ್ಟದಾಗದೇ ಇರ್ಲಿ, ಒಳ್ಳೇದಾಗ್ಲಿ. ಮತ್ತೆ ಯಾರು ಸತ್ತಿದಾರಲ್ಲ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವ್ರ ಕುಟುಂಬಕ್ಕೆ ನೆರವು ಸಿಗ್ಲಿ, ನಾವು ಎಲ್ಲ ಸೇರಿ ನೆರವು ಮಾಡೋಣ. ಕೆಟ್ಟದಾಗದೇ ಇರ್ಲಿ ಅಂತ ಭಾವಿಸ್ತೀನಿ.
ಸರ್, ಈಗ ದರ್ಶನ್ ಅವರು ಪೊಲೀಸ್ ಸ್ಟೇಷನ್ ವಿವಾದ ಇಂಥದ್ದು ಹೋಗ್ತಾ ಇರೋದು ಇದೇ ಮೊದಲೇನಲ್ಲ.